ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. Video ಹಾಕಿ ತುಂಬಾ ದಿನ ಆಯ್ತು, ಹಾಕಕ್ಕಾಗ್ಲಿಲ್ಲ ಕೆಲಸದ ಒತ್ತಡದಿಂದ. ಸೊ ಇವತ್ತು ಡೈರೆಕ್ಟ್ ಬೆಂಗಳೂರಿಂದ ನಮ್ಮ ಊರಿಗೆ ಬಂದಿದ್ದೀವಿ. ಏನಪ್ಪಾ ವಿಶೇಷ ಅಂದ್ರೆ, ನಮ್ಮ ಫ್ರೆಂಡು ಚಟ್ಟಿ ದೋಸ್ತು, ನಮ್ಮ ಗೆಳೆಯ ಕುಚ್ಚುಕ್ಕು ಅವ್ರದ್ದು ಬರ್ತಡೇ ಇತ್ತು. ಆ ಬರ್ತಡೇನ ಸೆಲೆಬ್ರೇಟ್ ಮಾಡಕ್ಕೆ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಸೊ ಊರಿಂದ ಆಚೆಗೆ ಬಂದು ಇಲ್ಲಿ ಒಂದು ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ ಹಾಲ್ಟ್ ಆಗಿದ್ದೀವಿ.
ಒಂದು ಗಂಟೆ ಟೈಮ್.
ಸೊ ಇವಾಗ ಎರಡು ಗಂಟೆ ಆಗಿದೆ, ಒಂದು ಗಂಟೆ ಎರಡು ಗಂಟೆ ಆಗಿದೆ. ಊರಲ್ಲಿ ಹೋಗಿ ಸೌಂಡ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹೊರಗಡೆ ಬಂದು ಸೆಲೆಬ್ರೇಟ್ ಮಾಡೋಣ ಅಂತ ಕರೆಸ್ತಾ ಇದೀವಿ. ಬರ್ತಾ ಇದ್ದಾರೆ ಅವರು, ನೋಡೋಣ ಯಾರು ಬರ್ತಾ ಇದ್ದಾರೆ ಅಂತ. ಬರ್ಡೇ ಬಾಯ್ ಬರ್ತಾ ಇದ್ದಾರೆ.
ಹ್ಯಾಪಿ ಬರ್ತ್ಡೇ ಮಚ್ಚಿ,
ಓ, ಹಿಂದೆಗಡೆ ಓಮಲೇಶ್ ಅವ್ರು ಬರ್ತಾ ಇದ್ದಾರೆ. ಇವ್ರದೇ ಬರ್ತ್ಡೇ ಬಾಯ್, ನಮ್ಮ ಬರ್ಡೇ ಬಾಯ್ ಇವರೇ.
ಹ್ಯಾಪಿ ಬರ್ತ್ಡೇ ಮಚ್ಚಿ.
ಎಲ್ಲರೂ ವಿಶ್ ಮಾಡಿ happy birthday, happy birthday Naveen, happy birthday.
ಇವನಾರು ಇವನ
ಆ ಹೇಳಪ್ಪ ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಇವ್ರದ್ದು ಬರ್ತ್ಡೇ, ಎಲ್ಲರೂ ವಿಶ್ ಮಾಡಿ. ಹ್ಯಾಪಿ ಬರ್ಡೇ.
ಇವತ್ತೇ ಹುಟ್ಟಿದ್ದು.
ಇವ್ರ ಹೆಸರು ನವೀನ್ ಅಂತ. ಹುಟ್ಟಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನಾವು ಬೆಂಗಳೂರಿಂದ ಒಂದ್ ಐದ್ ಜನ ಬಂದಿದ್ವಿ. ಇವನು ಸಂತೋಷ, ಇವನು ರಾಕಿ, ಇವನು ಕಾರ್ತಿಕ. ಇಲ್ಲೇನು ನೋಡ್ತಾ ಇದ್ದಾನೆ ನಮ್ಮ ಮಧು ಅವರವರು. ಈ ಕಡೆ ಬಂದ್ರೆ ನಮ್ಮ ಮಾರುತಿ ಅವರು, ಇವರು ಇವರು ಮಾರುತಿ ಅವರು. ನಮ್ಮ ಹುಡುಗರೆಲ್ಲ ಪಟಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇದು ಬೆಡ್ತಾನೆ ಸೌಂಡ್
ಎಲ್ಲ ಒಂದೇ ಸಲ ಇಟ್ಬಿಡ್ರ.
Happy birthday, happy birthday Naveen.
ಇನ್ನೊಂದೆಲ್ಲ
ಫೈನ್ ಫೈನ್
ಎನಕ ಮೇಲೆ ಬಿಡ್ತಾನ
ಇವಳು ಅಂಟ್ಕೊಂಡ.
Happy birthday Naveen.
ನಾಳೆ ಪಾರ್ಟಿ ಜೋರಾಗಿರ್ಬೇಕಂದ್ರೆ ಇವತ್ತು ಜೋರಾಗಿರ್ಬೇಕು.
ಶಾರ್ಟ್ಸ್ ಐತೆ.
ಇನ್ನ ಒಂದು ಶಾರ್ಟ್ಸ್ ತಂದಿದ್ದಾನೆ ನಮ್ಮ ಹುಡುಗ, ನೋಡೋಣ ಇದೇಂಗ್ ಹೊಡಿತೈತೋ. ಇವಾಗ ಇನ್ನೊಂದು ಪಟಾಕಿ ಹೊಡಿತಾ ಇದಾರೆ, ಅದ್ ಯಾವ ತರ ಹೊಡಿತಾ ಇದಾರೆ ಮೇಲಕ್ಕೆ ಹೋಗಿ ಆರುತ್ತೆ.
ಏನಪ್ಪ
ನಮ್ಮ ಹುಡುಗ ನಾಚ್ಕೊಂಡು ಯಾಕೋ ಎಲ್ಲ ತೆಗಿತಾವ್ನೆ, ಯಾರೋ ಬರ್ತಾವ್ರೆ ಅಂತ. ನೋಡೋಣ ಯಾರು ಬರ್ತಾವ್ರೆ ಅಂತ. ಪಟಾಕಿ ಹಚ್ಚಕ್ಕೆ ಅವಾಗಿಂದ ಟ್ರೈ ಮಾಡ್ತಾ ಇದಾರೆ, ಅದು ಆಗ್ತಾನೆ ಇಲ್ಲ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಇಬ್ರು ಎಕ್ಸ್ಪ್ರೆಸ್ ಇವರೇ. ಚಳಿ ಜಾಸ್ತಿ ಇದೆ.
ಆಯ್ತು ಆಯ್ತು ಆಯ್ತು, ಇವಾಗ ಆಯ್ತು, ನೋಡೋಣ ಯಾವ ತರ ಎತ್ತುತ್ತಂತೆ ಇವಾಗ.
ತಾಂತಾರೆ.
ಹತ್ತುತ್ತೆ.
ಮುಂದ್ರೆ ಹೋದಪ್ಪ. ಏ ಅಣ್ಣ.
ಈ ಕಡೆ ಹೋಗಿ ಚೆನ್ನಾಗೋಯ್ತು.
ವಿಡಿಯೋ ಮಾಡ್ತಾ ಇಲ್ವಾ?
ಸೂಪರ್ ಆಗೋಯ್ತು.
ನೆಕ್ಸ್ಟ್ ಹಂಗೆ ಬಚ್ಚಿಡು, ನೆಕ್ಸ್ಟ್ ಯಾರ್ಗನ್ ಬರ್ತೈತೆ.
ಅದಟ್ಲೆ ಇಷ್ಟು ಮೇರ್ಕ
ಆರು.
ನೀವು ಫೋನ್.
ನೋಡ್ರಿ, ಇವನು ತರ್ಲೆ ನನ್ನ ಮಗ, ಅವನ್ ಟೋಪಿ ಕಿತ್ಕೊಂಡು ಹಾಕೊಂಡಿದ್ದಾನೆ ಇವನು. ಇವನು ನಿಜವಾಗ್ಲೂ ತರ್ಲೇನೆ.
ಏನಿದು
ಮೊದ್ಲಿಂದ ಇವಾಗ್ಲೇ ನನಗೆ ಟೋಪಿ ಬೇಕು ಅಂತ ಹೇಳ್ತಾವನೆ.
ಮಸ್ತ್.
ಡಿ ಎಸ್ ಪಿ ಟೋಪಿನ ಯಾರಾದ್ರೂ ಹಾಕೋಬೋದು. ನೋಡು, ನೂಡಲ್ಸ್ ಅನ್ಕೊಂಡು
ಅದು ಅಟ್ಟೆ ಎಷ್ಟು ಬನ್ನಿ ಎಷ್ಟು
ಕಾರ್ತಿಕರು ಲೋಪಿಣ್ಣ ಟೀ ಅಂಗಡಿ ತಗೊಬಿಣ್ಣ ಬಂದ್ಕೊಡೋಣ.
ಬರ್ಲಿ ಹಂಗೆ ಅಡ್ಡ ಬಿಡು. ಮೇಲೆ ಇಟ್ಕೊಳ ಅಂತ ಕೊಟ್ರೆ ಅದ್ ಮೇಲೆ ಇಟ್ಕೊಂಡು ಆರಾಮಾಗಿ ಕುತ್ಕೊಂಡವನೆ.
ಏ ಜೋರಾಗಿ ಎಸಿಟ್ರು ಕೊಟ್ಟು ಎಳೆದ್ಬಿಟ್ಟೆ ಸ್ಟೇರಿಂಗು.
ಎಗಸ್ತಾ ಕಣ, ಕರೆಕ್ಟಾಗಿ ಮೂವ್ ಮಾಡಿದ್ರೆ ಹಾಕಿದ್ರು.
ನೋಡಿ, ಇದು ಯಾರಿಗೂ ಗೊತ್ತಿಲ್ಲ, ತಂದ್ಬಿಟ್ಟು ಮರ್ತೋಗಿದ್ದಾರೆ. ಇವಾಗ ಎಲ್ಲರಿಗೂ ಹೊಡಿತಾರೆ ನೋಡ.
ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆನೆ ಬೆಳಿಗ್ಗೆನೆ.
ಅಯ್ಯಯ್ಯೋ ಅಯ್ಯೋ ಲೇ ಕ್ಲೀನರ್
ಹೊಡಿಯೋ, ಬರ್ಡೇ ಬಾಯ್ಗೆ ಹೊಡಿಯೋ, ಬರ್ಡೇ ಬಾಯ್ಗೆ. ಆಗೋಯ್ತಾ ಪಾಪ ಬರ್ಡೇ ಬಾಯ್.
ಇಲ್ಲ
ಕೊಡಿಯ, ಇವನ್ ಕೊಡಿಯ.
ಛೋಟಾ ವಾಲೆ ಕ್ಯಾ
ಆಗೋಯ್ತು ಅಲ್ಲಿ. ಫೈನಲ್ ಆಗಿ ಬರ್ಡೇ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಹುಡುಗ ಟೋಪಿ ಅಂತೂ ಬಿಡ್ತಾನೆ ಇಲ್ಲ.
ಸಿಕ್ಕೈತೆ.
ಅದು ಉಲ್ಟಾ ಹಾಕೊಂಡು ನೋಡಲ್ಲಿ ಟೋಪಿ ಅದು. ಓ, ಹಂಗೆ ಹಾಕೋಬೇಕದು.
ಬಿಸಿಲು ಜಾಸ್ತಿ ಅದಕ್ಕೆ.
ಓಬಳೇಶ್ವರ್ ಅವಾಗಿಂದ ಕೇಕ್ ತಿಂತಾನೆ ಅವ್ರೆ. ಸೊ ನಮ್ಮ ನವೀನವರು ಬರ್ಡೇ ಬಾಯ್ ಇವತ್ತು.
ನಾಳೆ ಒಂದಿನ ಬರ್ತೀವಿ.
Happy birthday Naveen. So final ಆಗಿ ಬರ್ಡೇ ಎಲ್ಲ ಮುಗಿಸ್ಕೊಂಡು ಮತ್ತೆ ಊರೊಳಗೆ ಹೋಗ್ತಾ ಇದೀವಿ.
ಅವ್ರನ್ನ ತೋರ್ಸ್ ಗಾಡಿಗಳು.
ತುಂಬ ಅದ್ಭುತವಾಗಿ ಆಚರಣೆ ಮಾಡಿದ್ವಿ ನಮ್ಮ ದೋಸ್ತು ಜಂಟಿ ದೋಸ್ತ ಬರ್ತ್ಡೇ. ಸೊ ನಮ್ಮ ಜೊತೆ ಬಂದಿರೋ ಹುಡುಗರಿಗೆಲ್ಲ ತುಂಬ ಧನ್ಯವಾದಗಳು. ಆ, ಮಧು ಅವರು, ಸಂತೋಷ್ ಅವರು, ಮತ್ತು ಮಾರುತಿ ಅವ್ರಿಗೆ, ರಾಕೇಶ್ ಅವ್ರಿಗೆ, ಕಾರ್ತಿಕ್ ಅವ್ರಿಗೆ ತುಂಬ ಧನ್ಯವಾದಗಳು. ಬೆಂಗಳೂರಿಂದ ನಾವು ಒಂದು ಎಂಟು ಗಂಟೆಗೆ ಬಿಟ್ವಿ. ಆರಾಮಾಗಿ ಒಳ್ಳೆ ಹ್ಯಾಪಿಯಾಗಿ ಒಳ್ಳೆ ಕಾಮಿಡಿ ಮಾಡ್ಕೊಂಡು ಒಳ್ಳೆ ಜಾಲಿಯಾಗಿ ಹಾಡು ಕೇಳ್ಕೊಂಡು ಕಾರಲ್ಲಿ ಆರಾಮಾಗಿ ಬಂದ್ವಿ. ಸೊ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಆ, ಇನ್ನೊಂದು ವಿಡಿಯೋ ಬರುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇರಿ. ಹಾಕ್ತೀನಿ, ಆದಷ್ಟು ಬೇಗ ಹಾಕ್ತೀನಿ. ಸೊ ನೀವಿನ್ನ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲಿಗೆ ಹೋಗ್ತಿದ್ದೀರೋ?
Thank you, ಧನ್ಯವಾದಗಳು.